ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ ಅನ್ಕೊಂಡೀನಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾನು ಬೆಳಗ್ಗೆ ದೋಸೆ ಮಾಡಿದ್ರಿ. ದೋಸೆ ಮಾಡಿ ಒಂದು ಸ್ವಲ್ಪ ಹಿಟ್ಟು ಮಿಕ್ಕ್ಯದ್ರಿ. ಇದು ದೋಸೆ ಮಾಡಿದ ಹಿಟ್ಟು ಮಿಕ್ಕೈತಿ. ಇದರಿಂದ ನಾನು ಬಜ್ಜಿ ಮಾಡ್ಬೇಕಲ್ಲಕತ್ತೀನಿ ರೀ. ಈ ಬಜ್ಜಿ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಇದಕ್ಕೆ ಏನೆಲ್ಲ ಬೇಕಂದ್ರೆ ಉಳ್ದಿರೋ ದೋಸೆ ಮಾಡಿ ಮಾಡಿ ಉಳ್ದಿರೋಂಥದ್ದು ಹಿಟ್ಟು, ಮತ್ತು ಇಲ್ಲಿ ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡೇನಿ ರೀ. ನಾ ಅಳತೆ ಮ್ಯಾಗ ತೊಗೊಂಡಿಲ್ಲ, ನಾನು ಕೈ ಸುಮ್ಮ ಅಂದಾಜು ಮ್ಯಾಗೆ ತೊಗೊಂಡೇನಿ ರೀ. ಕಡಲೆ ಹಿಟ್ಟು ಸೋಸ್ಕೊಂಡು ತೊಗೊಂಡೇನಿ ರೀ. ಇಲ್ಲಿ ಎರಡು ಈ ಮೀಡಿಯಮ್ ಆಗಿರೋಂಥ ಈರುಳ್ಳಿ ಕಟ್ ಮಾಡಿ ಬಿಡಿಸ್ಕೊಂಡೀನಿ ರೀ. ಕೈಯಿಂದ ಈ ರೀತಿ ಬಿಡಿಸ್ಕೊಂಡು ಇಟ್ಕೋಬೇಕು. ಇಲ್ಲಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಅಜ್ವೇನ ಮತ್ತು ಜೀರಿಗೆ ರೀ, ಸ್ವಲ್ಪ ಅಚ್ಚ ಖಾರದ ಪುಡಿ. ಸಿಂಪಲಾಗಿ ಮಾಡ್ಕೋಬೋದು ರೀ. ಎಷ್ಟು ಸಿಂಪಲ್ ಆಗತ್ತೆ ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಮಾಡುವ ವಿಧಾನ ತೋರಿಸ್ತೀನಿ ರೀ ಇವಾಗ. ಇವಾಗ ಈ ಕಡಲೆ ಹಿಟ್ಟಿಗೆ ನಾನು ಉಪ್ಪು ಸೇರ್ಸ್ಕೊತೀನಿ ರುಚಿಗೆ ತಕ್ಕಷ್ಟು. ಬರೀ ಈ ಕಡಲೆ ಹಿಟ್ಟಿಗೆ ಈರುಳ್ಳಿಗೆ ಮಾತ್ರ ಸೇರಂಗೆ ಹಾಕೋಬೇಕ್ರಿ. ಯಾಕಂದ್ರೆ ಆಲ್ರೆಡಿ ಹಿಟ್ಟಿನಲ್ಲಿ ಉಪ್ಪು ಐತಿ, ದೋಸೆದು ಹಿಟ್ಟದಲ್ರಿ, ಅದ್ರೊಳಗೆ ಉಪ್ಪು ಐತಿ. ಇದ್ರೊಳಗೆ ನೋಡಿಕೊಂಡು ಉಪ್ಪು ಹಾಕೊಳ್ಳೋದ್ರಿ. ಇವಾಗ ಉಪ್ಪು ಹಾಕೊಂಡೆ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿನೂ ಹಾಕೊಂಡೀನಿ. ಇವಾಗ ಇದು ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕೊಂಡೀನಿ. ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು ರೀ. ಇವಾಗ ಈರುಳ್ಳಿ ಹಾಕೋತೀನಿ ರೀ. ಇವಾಗ ಈರುಳ್ಳಿ ಸೇರ್ಸ್ಕೊಳ್ಕತ್ತೀವಿ ನೋಡ್ರಿ. ನಮ್ಮ ತಮ್ಮ ಮಾಡ್ತಾನೆ ರೀ ಬಜ್ಜಿ. ನಮ್ಮ ತಮ್ಮ ಮಾಡ್ಲಕತ್ತಾನ, ಹಿಟ್ಟು ಕೂಡ ಅವನೇ ಕಲಿಸ್ತಾನ ನಮ್ಮ ತಮ್ಮನೇ. ಇವಾಗ ಈರುಳ್ಳಿ ಸೇರಿಸ್ಕೊಂಡನ, ಹಸಿಮೆಣಸಿನ್ಕಾಯಿ ಮತ್ತು ಅಜ್ವೇನ, ಜೀರಿಗೆ ಎಲ್ಲನೂ ಒಟ್ಟಿಗೆ ಹಾಕೊಂಡನ್ರಿ. ಎಲ್ಲನೂ ಒಟ್ಟಿಗೆ ಹಾಕೊಂಡು
ತೋರಿಸ್ತೀರೇನು?
ಇವಾಗ ಎಲ್ಲನೂ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಅಜ್ವೇನ, ಉಪ್ಪು, ಅಚ್ಚ ಖಾರದ ಪುಡಿ ಇಷ್ಟೂ ಹಾಕ್ಕೊಂಡು ಕೈಯಿಂದ ನೀಟಾಗಿ ಕಲಸ್ಕೊಳ್ಕತ್ತಾನ. ಇವಾಗ ದೋಸೆ ಮಾಡಿ ಉಳ್ದಿರೋಂಥದ್ದು ಹಿಟ್ಟು, ದೋಸೆದು ಹಿಟ್ಟು ಹಾಕೊಳ್ಕತ್ತಾನ ನೋಡ್ರಿ. ಇವಾಗ ನೋಡ್ಕೊಂಡು ನೋಡ್ಕೊಂಡು ಇವ ನಾವು ಯಾಕಪ್ಪ ಅಂದ್ರೆ ಇವಾಗ ಸ್ವಲ್ಪ ಮಾಡ್ಲಕತ್ತೀವ್ರಿ ನಾವು, ಹಾಗಾಗಿ ನೋಡ್ಕೊಂಡೇ ಕಲ್ಸ್ಕೋಬೇಕು. ನೀರು ಹಾಕ್ಲಕತ್ತಿಲ್ರಿ, ದೋಸೆದು ಹಿಟ್ಟೆ ಹಾಕೊಳ್ಕತ್ತಾನ. ದೋಸೆದು ಹಿಟ್ಟೆ ಹಾಕೊಂಡು ಮಾಡ್ಬೇಕತ್ತೇನಿಲ್ರಿ, ನೀರು ಕೂಡ ಸೇರಿಸ್ಕೋಬೋದು. ಮತ್ತು ದೋಸೆದು ಹಿಟ್ಟು ಜಾಸ್ತಿ ಇತ್ತಪ್ಪ ಅಂದ್ರೆ, ನಾವು ಮಾಡೋ ಪ್ರಮಾಣ ಕಡಿಮೆ ಇತ್ತಂದ್ರೆ ಅದಕ್ಕೆ ಅದಕ್ಕೆ ಸರಿ ಹೋಗ್ತದ್ರಿ. ಒಂದು ವೇಳೆ ಹಿಟ್ಟು ಏನಾದರೂ ಸ್ವಲ್ಪ ಜಾಸ್ತಿ ಇತ್ತಪ್ಪ ಮತ್ತು ದೋಸೆದು ಹಿಟ್ಟು ಕಮ್ಮಿ ಇತ್ತಂದ್ರೆ ನಾವು ನೀರು ಹಾಕೊಂಡು ಕೂಡ ಕಲ್ಸ್ಕೋಬೋದು ರೀ. ಎಷ್ಟು ಇರ್ತದ ಅಷ್ಟು ದೋಸೆದು ಹಿಟ್ಟು ಹಾಕೊಂಡು ಆಮ್ಯಾಗ ನೀರು ಹಾಕೊಂಡು ಕಲ್ಸ್ಕೋಬೋದು ರೀ. ಇದು ನಾವು ಇವಾಗ ಹಿಟ್ಟು ಹಾಕೊಂಡು ನೀಟಾಗಿ ಕಲ್ಸ್ಕೋತೀವಿ ನೋಡ್ರಿ. ಇದಿಷ್ಟು ಹಿಟ್ಟು ಕೂಡ ಇವಾಗ ಹಾಕೊಂಡ್ವಿ, ಇಷ್ಟು ಹಿಟ್ಟನ್ನು ಹಾಕೊಂಡಿವಿ. ಇದು ಇವಾಗ ಕಲಿಸ್ತೀವಿ ರೀ. ಕರೆಕ್ಟ್ ಆಯ್ತು ಅಂದ್ರೆ ಅಷ್ಟ್ರ ಮ್ಯಾಗೆ ಬಿಡ್ತೀವಿ, ಕರೆಕ್ಟ್ ಆಗಲಿಲ್ಲ ಅಂದ್ರೆ ನೀರು ಮಿಕ್ಸ್ ಮಾಡ್ಕೋತೇವೆ ರೀ. ಇವಾಗ ಹಿಟ್ಟು ಏನು ಇರ್ತದಲ್ಲ ಅಷ್ಟೂ ಹಾಕೊಂಡೆ ನೋಡ್ರಿ ನಾನು.
ಅಷ್ಟು ಹಿಟ್ಟು ಹಾಕೊಂಡೇವ್ರಿ ಇವಾಗ. ನೋಡ್ರಿ, ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡಿವಿ. ದೋಸೆ ಮಾಡಿ ಉಳಿದಿರುವಂಥ ದೋಸೆದ ಹಿಟ್ಟು ಮತ್ತು ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅದರ್ಲಿಂತ ಮಾಡುವ ಬಜ್ಜಿ. ಇದ್ರಷ್ಟು ಈ ಥರ ಕಲ್ಸ್ಕೊಂಡ್ರೆ ಸಾಕು ನೋಡ್ರಿ. ನಾವು ಬಜ್ಜಿ ಹಿಟ್ಟು ಕಲ್ಸ್ಕೊತೀವಲ್ರಿ, ಸೇಮ್ ಅದೇ ಥರ ಕಲ್ಸ್ಕೊಳ್ಳೋದು. ಇದಕ್ಕೆ ನನಗೆ ನೀರು ಹತ್ತಲಿಲ್ಲ ರೀ. ನಾನು ಇದೇನು ಹೇಳಿದ್ನಲ್ಲ ದೋಸೆದ ಹಿಟ್ಟು, ಅದು ಇಷ್ಟೇ ಕರೆಕ್ಟ್ ಐತ್ರಿ ನನಗೆ. ನಾನು ನೀರು ಹಾಕಲಿಲ್ಲ. ಇವಾಗ ಇದು ಒಂದು 5 ನಿಮಿಷ ನೆನೆಯಕ್ಕೆ ಬಿಡಮ್ರಿ. ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟೇವಪ್ಪ ಅಂದ್ರೆ ಸೂಪರಾಗಿ ಬಜ್ಜಿ ಆತಾವ್ರಿ. ನೋಡ್ರಿ, ಇಲ್ಲಿ ಒಂದು 5 ನಿಮಿಷ ಹಿಟ್ಟು ನೆನೆಯಕ್ಕೆ ಬಿಟ್ಟಿದೆ. ಹಿಟ್ಟು ನೆಂದಿದೆ ರೀ. ಇವಾಗ ಗ್ಯಾಸ್ ಹಚ್ಚಿ ಎಣ್ಣೆ ಇಡ್ತೀನಿ. ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ನಾನು ಎಣ್ಣೆ ಇಟ್ಟಿನಿ ರೀ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕಾಯಿಲ್ರಿ, ಎಣ್ಣೆ ಕಾಯನ ಬಜ್ಜಿ ಬಿಡಮ್ರಿ. ಇವಾಗ ಎಣ್ಣೆ ಕಾದದ್ರಿ, ಬಜ್ಜಿ ಹಾಕ್ತಾರೆ ನೋಡ್ರಿ ನಮ್ಮ ತಮ್ಮ. ಇವಾಗ ಹಾಕಪ್ಪ. ನಿಮ್ಮ ಮನೆ ಒಳಗೆ ದೋಸೆ ಹಿಟ್ಟು ಏನಾರೇ ಉಳ್ದಿತ್ತಪ್ಪ ಅಂದ್ರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆತದ ಅಂತ ಅನ್ಕೊಂಡಿನ್ರಿ. ತುಂಬ ಖುಷಿ ಆತದ್ರಿ. ಮತ್ತು ತಿಲ್ಲಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದ. ಒಳಗೆ ಸ್ಮೂತ್ ಇರ್ತದ, ಮೇಲ್ಗಡೆ ಕ್ರಿಸ್ಪಿಯಾಗಿ ಬರ್ತದ್ರಿ ಇದು. ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ನಾನು ಸೋಡಾ ಹಾಕಿಲ್ರಿ. ಸೋಡಾ ಯಾಕೆ ಹಾಕಿಲ್ಲಪ್ಪ ಅಂದ್ರೆ ದೋಸೆ ಹಿಟ್ಟಿಗೆ ನಾವು ಸೋಡಾ ಹಾಕಿವಲ್ರಿ, ಹಾಗಾಗಿ ನಾನು ಸೋಡಾ ಇದಕ್ಕೆ ಹಿಟ್ಟಿಗೆ ಸೇರಿಸ್ಕೊಂಡಿಲ್ರಿ. ಆಲ್ರೆಡಿ ಹಾಕಿರ್ತೀವಿ ಅಂಥೇಳಿ ನಾನು ಸೋಡಾ ಸೇರಿಸಲಿಲ್ಲ. ಇವಾಗ ಒಂದು ಸ್ವಲ್ಪ ಬಿಟ್ಟು ಹೊಳಸಂಬ್ರಿ ಅವಕ್ಕೆ. ನೋಡ್ರಿ, ಇವಾಗ ತಿರುವಿ ಹಾಕೊಳ್ಳಮ್ರಿ. ಇವಾಗ ತಿರುವಿ ಹಾಕೊಂಡಿವ್ರಿ. ತಿರುವಿ ಹಾಕೊಂಡ್ ಬಳಕನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಮ್ರಿ. ನೋಡಿ, ನಾವು ಇವಾಗ ಇವು ಫ್ರೈ ಆಗ್ಯಾವ, ತಕ್ಕೊಂಡಿವಿ ಒಂದು ಪ್ಲೇಟಿಗೆ. ಅಲ್ಲಿ ಮತ್ತೆ ಹಾಕ್ಲಕತ್ತಾರ ನೋಡ್ರಿ. ನೋಡ್ರಿ, ಇವನು ಕೂಡ ಫ್ರೈ ಅದು. ಇವಾಗ ಇವನು ನಾವು ತಕ್ಕೋತೇವೆ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತ್ತಾವ ನೋಡ್ರಿ, ಸೇಮ್ ಜಾಮೂನ್ ಕಂಡಂಗೆ ಕಾಣಕತ್ತಾವು. ಇದು ಕೂಡ ರೆಡಿ ಐತ್ರಿ. ಇವಾಗ ತೆಗಿತೇವ್ರಿ. ಈಗ ಅಷ್ಟು ಹಿಟ್ಟು, ಇನ್ನೊಂದು ಸ್ವಲ್ಪ ಹಿಟ್ಟು ಐತ್ರಿ, ಅದು ಅಷ್ಟು ಹಿಟ್ಟು ನಾವು ಇದೇ ಥರ ಬಜ್ಜಿ ಮಾಡ್ಕೊಂಡು ತಕ್ಕೋತೇವ್ರಿ. ರೆಡಿ ಅದ ನೋಡ್ರಿ ನಮ್ಮ ಬಜ್ಜಿ. ಮಾಡಿ ದೋಸೆ ಮಾಡಿ ಉಳಿದಿರೋ ಹಿಟ್ಟ ಮಿಕ್ಸ್ ಮಾಡಿಕೊಂಡು ಮಾಡಿರುವಂಥ ಬಜ್ಜಿ ಸೂಪರಾಗಿ ಬಂದದ್ರಿ. ಅಷ್ಟೇ ಕಲರಾಗಿ ಬಂದದ. ಇದಕ್ಕೆ ಕರೆಕ್ಟ್ ಹೊಂದಂಗೆ ಕಾಯಿ ಚಟ್ನಿ ರೀ, ಹಸಿ ತೆಂಗಿನಕಾಯಿ ಚಟ್ನಿ. ಇವೆರಡು ಹಚ್ಕೊಂಡು ತಿಂತಾ ಇದ್ರೆ ಹಬ್ಬ ಬಾಯಲ್ಲಿ ನೀರು ಬರ್ತಾವೆ ನೋಡ್ರಿ, ಅಷ್ಟು ಸಖತ್ತಾಗ್ಯಾವ್ರಿ. ನಾವು ಮಾಡಿರುವಂಥ ಈ ಬಜ್ಜಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರ, ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you.